ಬಡತನ ಸಿರಿತನ ಮುಖ್ಯ ಅಲ್ಲ, ಒಳ್ಳೆ ಮನಸ್ಸಿರಬೇಕು. ನೋಡಿ, ಈ ತರಕಾರಿ ಮಾರೋನು ಆ ಒಂದು ಹಸುವಿನೊಂದಿಗೆ ಎಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾನೆ. ಇಂಥ ಪ್ರೀತಿ ಮುಖ್ಯ ಅಲ್ಲವೇ? ಅದರಿಂದ ನೋಡಿ, ಮನುಷ್ಯ ಮೊದಲು ಪ್ರಾಣಿಯಾಗಲಿ ಮನುಷ್ಯನಾಗಲಿ ಪ್ರೀತಿ ಮಾಡಬೇಕು. ನೋಡಿ, ಅದು ದಿನ ಬಂದು ತನ್ನ ವ್ಯಾಪಾರದಲ್ಲಿ ನಷ್ಟ ಆದರೂ ಪರವಾಗಿಲ್ಲ, ಆ ಹಸುವಿಗೆ ಬೇಕಾದ ತರಕಾರಿಯನ್ನು ತಿನ್ನಿಸ್ತಾನೆ. ಅದು ಮನಸ್ಫೂರ್ತಿಯಾಗಿ ಅದು ಎಷ್ಟು ತಿನ್ನುತ್ತೋ ಅಷ್ಟು ತಿನ್ನಿಸ್ತಾನೆ. ಎಂತಹ ಒಳ್ಳೆಯ ಜನರು ಇದ್ದಾರೆ ನೋಡಿ. ಆದ್ದರಿಂದ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗ್ತಾ ಇರೋದು. ಇಂಥ ಜನರು ಇದ್ದಾರೆ. ಇನ್ನು ಕೆಲವರು ಇದ್ದಾರೆ, ವೆಹಿಕಲ್ ಹೋಗುವಾಗ ಹಸು ಬಂದರೆ ಅದನ್ನು ತಳ್ಳಿಕೊಂಡೇ ಹೋಗುತ್ತಾರೆ. ಅಂಥ ಜನರು ಇದ್ದಾರೆ. ನೋಡಿ, ಅವನ ಪ್ರೀತಿ ನೋಡಿ ಎಷ್ಟು ಚೆನ್ನಾಗಿದೆ, ನೋಡಲು ಎಷ್ಟು ಸಂತೋಷ.